ನಮಸ್ಕಾರ ಪ್ರಿಯ ಭಕ್ತರೇ, ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಭಕ್ತಿಗೀತೆಯ ಪ್ರಥಮ ಶ್ಲೋಕದ ಅರ್ಥವನ್ನು ಸುಲಭ ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಈ ಪದ್ಯದಲ್ಲಿ ಲಕ್ಷ್ಮೀ ದೇವಿಯ ಪಾವನ ಆಗಮನ, ಆಕೆಯ ಕರುಣೆ ಮತ್ತು ಭಕ್ತರ ಶುದ್ಧ ಭಕ್ತಿ ಸುಂದರವಾಗಿ ವ್ಯಕ್ತವಾಗಿದೆ. ಪ್ರಥಮ ಶ್ಲೋಕ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಲಕ್ಷ್ಮೀ ತಾಯಿ ನಿಧಾನವಾಗಿ ಗಂಭೀರವಾಗಿ ಭಕ್ತನ ಮನೆಗೆ ಆಗಮನ ಮಾಡುತ್ತಾಳೆ. ಆಕೆಯ ಹೆಜ್ಜೆಗೊಳಗೆ ಐಶ್ವರ್ಯ, ಸೌಭಾಗ್ಯ, ಶ್ರೇಯಸ್ಸು ಬಂದುಕೊಳ್ಳುತ್ತದೆ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ದೇವಿಯ ಪಾದ ಗೆಜ್ಜೆಯ ಕಲರವ ಭಕ್ತನ ಮನಸ್ಸಿನಲ್ಲಿ ಆನಂದ ಉಂಟುಮಾಡುತ್ತದೆ. ಆಕೆ ಬರುತ್ತಿದ್ದಾಳೆ ಎನ್ನುವ ಪರಮ ಆನಂದದ ಅನುಭವ ಭಕ್ತನಿಗೆ ಉಂಟಾಗುತ್ತದೆ. ಸಜ್ಜನ ಸಾಧು ಪೂಜೆಯ ವೇಳೆಗೆ ಸಜ್ಜನರು ಸಾಧು ಸಂತರ ಪೂಜಾ ಪರ್ಯಾಯದ ಸಮಯದಲ್ಲಿ ದೇವಿಯ ದಿವ್ಯ ಪ್ರಭಾವ ಹೆಚ್ಚುತ್ತದೆ. ಆಕೆಯ ಸಾನ್ನಿಧ್ಯ ಭಕ್ತನ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಹಾಲಿನ ಮಜ್ಜಿಗೆಯಲ್ಲಿ ಶುದ್ಧ ಬೆಣ್ಣೆ ಹೇಗೆ ನಿಷ್ಕಳಂಕವಾಗಿ ಹೊಳೆಯುತ್ತದೋ ಹಾಗೆಯೇ ಲಕ್ಷ್ಮೀ ತಾಯಿ ಭಕ್ತನ ಮನಸ್ಸಿನಲ್ಲಿ ಶುದ್ಧ ಕರುಣೆಯಿಂದ ಬೆಳಗುತ್ತಾಳೆ. ಈ ಶ್ಲೋಕ ನಮಗೆ ಏನು ಕಲಿಸುತ್ತದೆ? ಲಕ್ಷ್ಮೀ ತಾಯಿ ಪಾದಸ್ಪರ್ಶ ಆವರಣದಲ್ಲಿ ಶ್ರೀಮಂತಿಕೆ, ಶಾಂತಿ, ಪುಣ್ಯ ತರುವ ಶಕ್ತಿ ಇರುತ್ತದೆ. ಆಕೆಯ ಪಾದನಾದ ನಮ್ಮ ಮನೋಭಾವನೆ ಶುದ್ಧಗೊಳಿಸುವ ಶಕ್ತಿ ಹೊಂದಿದೆ. ಭಕ್ತರ ನಿಷ್ಕಲ್ಮಶ ಪ್ರಾರ್ಥನೆಗೆ ಆಕೆ ತಕ್ಷಣ ಕರುಣೆಯ ದರ್ಶನ ನೀಡುತ್ತಾಳೆ. ಈ ಶ್ಲೋಕದ ದೈವಿಕ ಅನುಭವವನ್ನು ಮನನ ಮಾಡೋಣ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಪಾವನ ಅರ್ಥವನ್ನು ತಿಳಿದುಕೊಳ್ಳೋಣ. Powered by ChatGPT. ನಮಸ್ಕಾರ, ಜೈ ಶ್ರೀ Mahalakshmi. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.